ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ನಿನ್ನೆ ಏನು ಎರಡು ದಿವಸ ಕಾರ್ಯಕ್ರಮ ಮಾಡಿದ್ದೀವಿ, ಎಲ್ಲ ಸಂತೋಷ ಪಡೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಪ ಮಾಡಿದ್ದೀವಿ. ಪೂಜ್ಯ ಗುರುಗಳು ಏನು ಮಾರ್ಗದರ್ಶನ ಕೊಟ್ಟಿದ್ರು, ಆ ಮಾರ್ಗದರ್ಶನದಂತೆ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಈಗ ಜಾಸ್ತಿ ಮಾತಾಡುವಂಥ ಸಮಯ ಅಲ್ಲ, ಆದರೆ ಇದನ್ನೆಲ್ಲ ನೋಡಿದಾಗ ಪ್ರತಿಯೊಬ್ಬರು ಬಾಯಿನಲ್ಲೂ ನಮ್ಮ ಬಿ ಜಿ ಎಸ್ ಹೇಗಿದೆ ಅಂತ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಾ. ಮತ್ತು ನಾನು ಅವ್ರಿಗೆ ಎಲ್ಲ ಸ್ಟೂಡೆಂಟ್ಸ್ಗೆ ಮತ್ತು ಪ್ರಿನ್ಸಿಪಲ್ಸ್ಗೆ, ಟೀಚರ್ಸ್ಗೆ ನನ್ನ ಮ್ಯಾನೇಜ್ಮೆಂಟ್ ಪರವಾಗಿ ನಾನು ಇಂಡಿವಿಜುವಲ್ಲಿ ತುಂಬ thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಬಿ ಜಿ ಎಸ್ಸನ್ನು ಲೆವೆಲ್ನ ಇವತ್ತು ಮೇಲುಗಡೆ ತಗೊಂಡೋಗ್ಲಿಕ್ಕೆ ವಿದ್ಯಾರ್ಥಿಗಳು, ಪ್ರಿನ್ಸಿಪಾಲ್ಸು, ಟೀಚರ್ಸ್ ಏನು ನೀವೆಲ್ಲ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀರಿ. ಒಬ್ಬೊಬ್ಬರು ಒಂದೊಂದು ದಿವಸ ಎರಡು ಗಂಟೆ ರಾತ್ರಿ ಮಲಗ್ದೋ ಸ್ವಾಮೀಜಿ ಅಂತಿದ್ರು ಪ್ರಿನ್ಸಿಪಾಲ್ಗಳು, ಒಬ್ಬೊಬ್ಬರು ರಾತ್ರಿ ಎಲ್ಲ ಟ್ರೈನಿಂಗ್ ಮಾಡಿದ್ದೀವಿ ಅಂತ ಹೇಳ್ತಿದ್ರು. ಆ ಏನು ಇವತ್ತು ನಮ್ಮ ಸಂತೋಷ್ ಗುರೂಜಿ ಆಗಿರ್ಬೋದು, ಧನಂಜಯ್ ಗುರೂಜಿ ಆಗಿರ್ಬೋದು, ಸಾಯಿರಾಮ್ ಗುರೂಜಿ ಆಗಿರ್ಬೋದು, ವಿನಯ್ ಗುರೂಜಿ ಆಗಿರ್ಬೋದು, ಇನ್ನೊಬ್ರು ನಮ್ಮ ನ್ಯೂಮರಾಲಜಿ ಅಸ್ಟ್ರಾಲಜರ್ ಇದ್ದಾರೆ. ಎಲ್ಲ ಗುರೂಜಿಗಳು ಇವತ್ತು ಸೇರಿರೋದು ನೋಡಿದ್ರೆ ನೀವು ಎಷ್ಟು ನೀವು ಪವರ್ಫುಲ್ ಆಗಿದ್ದೀರಾ. ಯಾಕೆಂದ್ರೆ ನಮ್ಮ ಬಿ ಜಿ ಎಸ್ ಅಂದ್ರೆ ಅವ್ರಿಗೆಲ್ಲರಿಗೂ ತುಂಬಾ ಪ್ರೀತಿ. ಆ ಪ್ರೀತಿ ಇಟ್ಕೊಂಡು ಇವತ್ತು ಈ ಸಂಸ್ಥೆ ಮೇಲೆ ಪ್ರೀತಿ ಇಟ್ಕೋಸ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಶಿವಲಿಂಗ ಸ್ವಾಮಿಗಳು ನಮ್ಮ ಚಿತ್ರದುರ್ಗ ಮಾದಾರ್ ಚೆನ್ನಯ್ಯ ಸ್ವಾಮೀಜಿಯವರು, ಅವ್ರಿಗೆ ನಾವು ಇನ್ವಿಟೇಷನ್ ಏನು ಕೊಟ್ಟಿಲ್ಲ, ಬರೀ ಒಂದು ಫೋನ್ ಮಾಡಿದ್ದಷ್ಟೇ. ಆ ಬಾಲಗಂಗಾಧರನಾಥ್ ಸ್ವಾಮೀಜಿಯವ್ರ ಮೇಲೆ, ನಮ್ಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವ್ರ ಮೇಲೆ ಎಷ್ಟು ಪ್ರೀತಿ ಇದೆ ಅಂದರೆ ಇವತ್ತು ಎಲ್ಲ ಈ ಬಿ ಜಿ ಎಸ್ ಸಂಸ್ಥೆ ಮೇಲೆ ಪ್ರೀತಿ ಇಟ್ಕೊಳ್ಳಿಕ್ಕೋಸ್ಕರ ಬಂದಿದ್ದಾರೆ. ಅವರೆಲ್ಲರಿಗೂ ನಿಮ್ಮಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆಂದರೆ ಇವತ್ತು ನಮ್ಮ ಮೇಡಮ್ ಇಲ್ಲೇ ಇದ್ದಾರೆ ಬೆಳಗ್ಗೆಯಿಂದ, ರಕ್ಷಿತಾ, ಅವಳು ಬಾಲಗಂಗಾಧರನಾಥ್ ಸ್ವಾಮೀಜಿಯವ್ರ ಮಗಳಿದ್ದಂಗೆ. ನಾನು ಯಾಕೆ ಒಯ್ತೀನಿ ಒಯ್ತೀನಿ ಟಾಟಾ ಬಾಯ್ ಬಾಯ್ ಇರೋದೆಲ್ಲ ಹೇಳ್ಬಿಟ್ಟಿದ್ದಾಳೆ ನನಗೆ ಮಧ್ಯಾಹ್ನದಿಂದ. ಒಂದ್ಸರಿನೂ ಹೋಯ್ತೀನಿ ಅನ್ಲಿಲ್ಲ, ಟಾಟಾ ಬಾಯ್ ಬಾಯ್ ಟಾಟಾ ಬಾಯ್ ಬಾಯ್ ಹೇಳ್ತಾನೆ ಅವಳೆ ಮಧ್ಯಾಹ್ನದಿಂದ. ನಾನು ಕೂತ್ಕೋ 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 ಅಂತ ಕುಂಡ್ರಿಸಿದ್ದೀನಿ. ಯಾಕೆ ಅಂದರೆ ಅವಳಿಗೆ ಬಾಲಗಂಗಾಧರನಾಥ್ ಸ್ವಾಮೀಜಿಯವರು ಕೊನೆ ಗಳಿಗೆಯಲ್ಲಿ ಒಂದು ಮಾತು ಹೇಳಿದ್ರು ಅವಳಿಗೆ, ನೀನು ಚೆನ್ನಾಗಿ ಬೆಳಿಬೇಕಮ್ಮ ಅಂತ. ಇವತ್ತು ಅವ್ರ ಮಗಳಾಗಿ ಇಷ್ಟು ಸಂಸ್ಥೆ ಮೇಲೆ ಪ್ರೀತಿ ಇಟ್ಕೊಂಡು, ವಿನಯ್ ಗುರುಜಿ ನಿಮಗೆ ಗೊತ್ತು ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಈ ಸಂಸ್ಥೆ ಮೇಲೆ ಅಂತ. ಇಲ್ಲಿ ಪ್ರತಿಯೊಬ್ಬರು ಬಂದಿರೋರೆಲ್ಲ ಅಭಿಮಾನಿಗಳಲ್ಲ, ಪ್ರೀತಿ ವಿಶ್ವಾಸಕ್ಕೋಸ್ಕರ ಬಂದಿದ್ದಾರೆ. ನೀವೇನು ಪ್ರತಿ ವರ್ಷ ಮಾಡ್ತಾ ಇದ್ದೀರಿ, ಇದನ್ನ ಇನ್ನೂ ಎತ್ತರವಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ನಾವು ಪೂಜ್ಯ ಸ್ವಾಮೀಜಿಯವರು ಅವ್ರು ಯಾವತ್ತೂ ಎಲ್ಲೂ ಇಷ್ಟೊತ್ತು ಕೂತ್ಕೊಳ್ಳಲ್ಲ, ಅರ್ಧ ಅರ್ಧ ಗಂಟೆಗೆ ಓಡ್ತಾ ಇರ್ತಾರೆ ಎಲ್ಲ ಆ ಪ್ರೋಗ್ರಾಮ್ ಈ ಪ್ರೋಗ್ರಾಮ್ ಅಂತ. ಇವತ್ತು ಅವ್ರನ್ನ ಸಹ ಇಲ್ಲಿ ಕುಂಡ್ರಿಸಿದ್ದೀರಾ ಅಂದ್ರೆ ನಿಮ್ಮಲ್ಲಿರೋ ಪ್ರೀತಿಗೆ ಅವ್ರು ಕಂಡು ಇಷ್ಟು ಜನ ಕುಂತಿರೋದು ನೋಡಿ ತುಂಬಾ ಸಂತೋಷ ಪಟ್ಟಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇವತ್ತು ಜಾಸ್ತಿ ಹೇಳಲಿಕ್ಕೆ ಏನೂ ಇಲ್ಲ. ಇಲ್ಲಿ ಬಂದಿರೋರೆಲ್ಲರೂ ನಿಮ್ಮ ಪ್ರೀತಿ ಪಡೀಲಿಕ್ಕೋಸ್ಕರ. ಪೂಜ್ಯ ಗುರುಗಳು ಇನ್ನ ಮೂರು ಪ್ರೈಸ್ ಇದೆ, first prize, second prize, third prize, college section, school section, first prize, second prize, third prize. Overall champion five lakhs ಇದೆ. ಅದು ಯಾರಿಗೂ ಹೋಗುತ್ತೋ ಗೊತ್ತಿಲ್ಲ, ಯಾರಿಗೆ ಹೋಗ್ಲಿ ಅದು ಸಂಸ್ಥೆ ನಿಮಗೆ ಸೇರ್ತದೆ, ನಮಗಂತೂ ಬೇಡ ಅದು. ಯಾಕೆಂದ್ರೆ ನೈಟ್ ಅಂಡ್ ಡೇ ಏನು ನೀವು ಹಾರ್ಡ್ ವರ್ಕ್ ಮಾಡಿ ಈ ಸಂಸ್ಥೆನ ಬೆಳೆಸ್ತಾ ಇದ್ದೀರಿ, ಆ ಸಂಸ್ಥೆನ ಇನ್ನೂ ಎಮ್ಮರವಾಗಿ ಬೆಳೆಸ್ಬೇಕು ಅಂತ ನಾನು ನಮ್ಮೆಲ್ಲರ, ನಮ್ಮ ನಮ್ರತ ಆಗಿರ್ಬೋದು, ಶಿವಸ್ವಾಮಿ ಆಗಿರ್ಬೋದು, ಇವರೆಲ್ಲ ನಿನ್ನೆಯಿಂದ ಅವ್ರ ಕೆಲಸ ಬಿಟ್ಟೇ ಬಿಟ್ಟಿದ್ದಾರೆ, ಇಲ್ಲೇ ಕುಳಿತು ಬಿಟ್ಟಿದ್ದಾರೆ ಅವರೆಲ್ಲ. ಯಾಕೆಂದ್ರೆ ಇದು ಪಾರ್ಟ್ ಆಫ್ the ನಮ್ದು ನಮ್ದು ಅಂತ ಬಂದಾಗ ಗಡಿಯಾರ ಯಾರೂ ನೋಡೋದಿಲ್ಲ. ಗಡಿಯಾರ ನೋಡೋದು ಯಾವಾಗ ಅಂದ್ರೆ ನಮ್ದಲ್ಲ ಅಂದಾಗ ಗಡಿಯಾರ ನೋಡೋಕೆ ಹೋಗ್ತೀವಿ. ಪೂಜ್ಯ ಸ್ವಾಮೀಜಿಯವ್ರಿಗೂ ಇನ್ನೂ ಅಲ್ಲಿ ಹಲವಾರು ಕಾರ್ಯಕ್ರಮ ಇವೆ. ನಾನು ಕಟ್ಟಿರೋ ವಾಚ್ ನೋಡ್ತಾನೇ ಇರ್ತಾರೆ, ನನಗೂ ಗೊತ್ತು ನೋಡ್ತಾವ್ರೆ ಅಂತ. ನಾನು ಮುಂದೆಗಡೆ ನೋಡ್ತಾ ಇದ್ದೀನಿ, ಅವ್ರು ವಾಚ್ ನೋಡ್ತಾ ಇದ್ದಾರೆ, ಅಷ್ಟೇ ಡಿಫ್ರೆನ್ಸು. ನೀವು ಇವತ್ತೇನು ನಮ್ಮ B G S schools, colleges ಎಲ್ಲ ಸೇರಿ ಮಾಡಿದ್ದೀರಾ, ನಾನು ನನ್ನ ಪರವಾಗಿ, ಯಾಕೆಂದರೆ ಪ್ರತಿಯೊಬ್ಬ ಪ್ರಿನ್ಸಿಪಲ್ಸು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಇಲ್ಲಿ ಯಾರು ಚಿಕ್ಕವರು ದೊಡ್ಡವರು ಪ್ರೈಸ್ ಬಂದಿದೆ ಪ್ರೈಸ್ ಬಂದಿಲ್ಲ ಅಂತ ಯಾರೂ ಬೇಜಾರು ಪಟ್ಕೋಬೇಡಿ. ಯಾಕೆಂದರೆ ನೀವು ಬೆಳೆಸ್ತಿರೋ ಸಂಸ್ಥೆ, ಒಬ್ಬ ದೊಡ್ಡ ಮಗ ಇರ್ಬೋದು, ಒಬ್ಬ ಚಿಕ್ಕ ಮಗ ಇರ್ಬೋದು, ಒಬ್ರು ದೊಡ್ಡ ಮಗಳಿರ್ಬೋದು, ಒಬ್ಳು ಚಿಕ್ಕ ಮಗಳಿರ್ಬೋದು, ಆದರೆ ಮಗಳು ಮಗಳೇ, ಮಗನ ಮಗನೇ. ಆ ರೀತಿ ನೀವು ಈ ಸಂಸ್ಥೆ ಎಲ್ಲ ಬೆಳೆಸ್ತಿದ್ರೆ ಪೂಜ್ಯ ಗುರುಗಳು ಅನೌನ್ಸ್ ಮಾಡಿಬಿಟ್ಟು ಆ ಪ್ರೈಸ್ ಕೊಟ್ಬಿಟ್ಟು ಎಲ್ಲರಿಗೂ ಧನ್ಯವಾದಗಳನ್ನ ನನ್ನ ಪರವಾಗಿ ಎಲ್ಲರಿಗೂ ಅರ್ಪಿಸ್ತೀನಿ. ಪೂಜ್ಯ ಗುರುಗಳು ಎರಡು ಮಾತಾಡ್ಬಿಟ್ಟು ಆ ಪ್ರೈಸನ್ನು ಅನೌನ್ಸ್ ಮಾಡ್ತಾರೆ. ನೀವೆಲ್ಲರೂ ಸಾವಧಾನವಾಗಿ ಇನ್ನು ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಸ್ತೀವಿ. ಜೈ ಶ್ರೀ ಗುರುದೇವ್.